ಇನ್ನು ಅಮೆರಿಕಾದಲ್ಲಿ ಗುಂಡಿನ ದಾಳಿಯಾಗಿದೆ. ಅದು ಕೂಡ ಮಾಜಿ ಅಧ್ಯಕ್ಷರಾಗಿರುವಂತಹ ಡೊನಾಲ್ಡ್ ಟ್ರಂಪ್ ಅವರ ಚುನಾವಣಾ Rally ಯ ಸಂದರ್ಭದಲ್ಲಿ. ನಿಜಕ್ಕೂ ಆ ದೃಶ್ಯವನ್ನ ನೋಡಿದ್ರೆ ನೀವು ಶಾಕ್ ಆಗ್ತೀರಾ. ಡೊನಾಲ್ಡ್ ಟ್ರಂಪ್ ಕೊಲೆಗೆ ಯತ್ನ ಆಗಿದೆ, ಗುಂಡಿನ ದಾಳಿ ಆಗಿರೋದು. ಸ್ವಲ್ಪದರಲ್ಲೇ ಬದುಕುಳಿದಂತ ಡೊನಾಲ್ಡ್ ಟ್ರಂಪ್. ಸೊ ಟ್ರಂಪ್ ಬಲಕಿವಿಗೆ ಗಾಯ, ಎದೆಗೂ ಕೂಡ ತಗುಲಿದಂತ ಗುಂಡು. ಬುಲೆಟ್ ಪ್ರೂಫ್ ಜಾಕೆಟ್ ಹಾಕಿದ್ರಿಂದ ಬಚಾವಾಗಿದ್ದಾರೆ ಟ್ರಂಪ್. ಅಧ್ಯಕ್ಷೀಯ ಚುನಾವಣಾ Rally ಸಂದರ್ಭದಲ್ಲಿ ಒಂದು ಅಟ್ಯಾಕ್ ಅನ್ನ ಮಾಡಲಾಗಿದೆ. ನಿಮಗೆ ಆ ದೃಶ್ಯಗಳನ್ನು ಕೂಡ ತೋರಿಸ್ತೀವಿ. ಟ್ರಂಪ್ ಮೇಲೆ ಆಗಿರುವಂತಹ ಗುಂಡಿನ ದಾಳಿ, ಪೆನ್ಸಿಲ್ವೇನಿಯಾ ಆಗಿರುವಂತಹ Rally ಅದು. ಸೊ ಆ Rally ನಡೀತಿರ್ಬೇಕಾದ್ರೆ ಒಬ್ಬ ಶೂಟ್ ಮಾಡಿದ್ದಾನೆ. ಸೊ ನಿಮಗೆ ಆ ದೃಶ್ಯವನ್ನ ತೋರಿಸ್ತೀವಿ.
They see something that's sad.
Donald Trump ನೋಡಿ, ಇದೇ ದೃಶ್ಯ ಟೈಮ್ ಅದು.
Take a look.
ಆದ್ರೆ ಯಾವಾಗ ಒಂದು ಗುಂಡು ಕಿವಿಯ ಬಳಿ ಪಾಸ್ ಆಗುತ್ತೋ, ಕಿವಿಗೆ ತಾಕೊಂಡೇ ಪಾಸ್ ಆಗುತ್ತೋ, ಆಗ್ಲೇ ಕೂಡಲೇ ಕೆಳಗೆ ಕೂತಿದ್ದಾರೆ. ಭದ್ರತಾ ಸಿಬ್ಬಂದಿ ಅವ್ರನ್ನ ಕವರ್ ಆದ್ರು. ಅದಾದ್ಮೇಲೆ ತಕ್ಷಣ ಟ್ರಂಪ್ ನೆರವಿಗೆ ಧಾವಿಸಿದಂತ ರಕ್ಷಣಾ ಸಿಬ್ಬಂದಿ ಅವ್ರನ್ನ ಅಲ್ಲಿಗೆ ಕೆಳಗೆ ಇರೋ ಹಾಗೆ, ಅವಿತು ಕುಳಿತುಕೋ ಹಾಗೆ ಮಾಡಿದ್ರು. ಕೆಲ ಕಾಲ ಸುಧಾರಿಸ್ಕೊಂಡು ನಂತರ ಮೇಲೆ ಹೇಳ್ತಾ ಇದ್ದ ಹಾಗೆ ಹೋರಾಡೋಣ ಅಂತ ಡೊನಾಲ್ಡ್ ಹೇಳ್ತಾರೆ. ನಿಮ್ಗೆ ಆ ದೃಶ್ಯವನ್ನು ಕೂಡ ತೋರಿಸ್ತೀವಿ. ಈ ಎಲ್ಲ ಆದ್ಮೇಲೆ ನಂತರ ಮತ್ತೆ ಎದ್ದು ಮುಷ್ಟಿಯನ್ನ ತೋರಿಸಿ ನಾವು ಮತ್ತೆ ಹೋರಾಡೋಣ, ನಾನು ಇದಕ್ಕೆಲ್ಲ ಹೆದರೋನಲ್ಲ ಅಂತ ಅಲ್ಲಿ ಮುಷ್ಟಿ ತೋರಿಸ್ತಾರೆ ಡೊನಾಲ್ಡ್ ಟ್ರಂಪ್. ಅನಿರೀಕ್ಷಿತ ಘಟನೆ Rally ಯ ಸಂದರ್ಭದಲ್ಲಾಗಿದೆ. ಅದೃಷ್ಟ ಚೆನ್ನಾಗಿದೆ, ಅದು ಕಿವಿಗೆ ಸವರ್ಕೊಂಡು ಹೋಗಿದೆ. ಒಂದು ವೇಳೆ ಏನಾದರೂ ಮುಖಕ್ಕೋ ಹಣೆಗೋ ಏನಾದರೂ ಬಿದ್ದಿದ್ರೆ ಖಂಡಿತ ಒಂದು ದೊಡ್ಡ ಅನಾಹುತ ಆಗ್ತಾ ಇತ್ತು. ಸೊ America ಅಧ್ಯಕ್ಷ ಬೈಡನ್ ಬೆಂಬಲಿಗರಿಂದ ಈ ಕೃತ್ಯ ಆಗಿದೆ ಅನ್ನೋ ಆರೋಪ ಇದೆ ಈಗ. ಆದರೆ ಟ್ರಂಪ್ ಮೇಲಿನ ಗುಂಡಿನ ದಾಳಿಯನ್ನ ಬೈಡನ್ ಖಂಡಿಸಿದ್ದಾರೆ. ಅಮೆರಿಕಾದಲ್ಲಿ ಇಂಥ ಹಿಂಸಾಚಾರಕ್ಕೆ ಅವಕಾಶ ಇಲ್ಲ, ಘಟನೆ ಖಂಡಿಸಲು ನಾವು ಒಂದು ರಾಷ್ಟ್ರವಾಗಿ ಒಂದಾಗಬೇಕು, ಇದು ಸರಿಯಲ್ಲ, ಇಂಥ ಘಟನೆ ಆಗಬಾರದು ಅಂತ ಬೈಡನ್ ಹೇಳಿದ್ದಾರೆ. ಟ್ರಂಪ್ ಮೇಲಿನ ಗುಂಡಿನ ದಾಳಿಯನ್ನ ಖಂಡಿಸಿ ಬೈಡನ್ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿದ್ದಾರೆ. America ಅಧ್ಯಕ್ಷ ಬೈಡನ್ ಬೆಂಬಲಿಗರಿಂದ ಕೃತ್ಯ ಆಗಿರುವಂತಹ ಆರೋಪ ಇದೆ.